ಈಗ ಇನ್ನೊಂದು ಪ್ರಶ್ನೆ ನಿಮಗೆ, Why you must be healthy ಅಂತ. ನೀವು ಯಾಕೆ ಆರೋಗ್ಯವಂತನಾಗಿ ಇರಬೇಕು? ಒಂದು, the best gift to yourself is you being healthy. ನಿಮಗೆ ನೀವೇ ಕೊಡುವಂತಹ ಅತಿ ಉತ್ತಮ ಕೊಡುಗೆ ಏನಪ್ಪ ಅಂದರೆ ನೀವು ಆರೋಗ್ಯವಂತನಾಗಿ ಇರುವಂತಹದ್ದು. ನಿಮಗೆ ನೀವು ಏನೇನೋ ಎಲ್ಲ ಪಡ್ಕೊತೀರ, ಒಳ್ಳೆ ಬಟ್ಟೆ ಇರಬಹುದು, ಒಳ್ಳೆ ಜ್ಯುವೆಲ್ಸ್ ಇರಬಹುದು, ಬೇರೆ ಬೇರೆ ಏನೇನೋ ನಿಮಗೆ ನೀವೇ ತಗೊತೀರ, ನಿಮಗೆ ನೀವೇ ಕೊಟ್ಕೊತೀರ. ಗಿಫ್ಟ್ ಟು ಒನ್ ಸೆಲ್ಫ್, ನಿಮಗೆ ನೀವೇ ಕೊಡಿಸ್ಕೊತೀರ. ಇವುಗಳಲ್ಲಿ ಅತಿ ಹೆಚ್ಚಿನ, ಅತಿ ಉತ್ತಮ ಕೊಡುಗೆ, ಅತಿ ಶ್ರೇಷ್ಠವಾಗಿರುವಂತಹ ಕೊಡುಗೆ ನಿಮಗೆ ನೀವೇ ಕೊಡುವಂತಹದ್ದು ನೀವು ಆರೋಗ್ಯವಂತನಾಗಿ ಇರುವಂತಹದ್ದು. ಇದು ಒಂದು, ನಿಮಗೆ ನೀವೇ ಕೊಡುವಂತಹ ಅತಿ ದೊಡ್ಡ ಕೊಡುಗೆ ಏನಪ್ಪ ಅಂದರೆ ನೀವು ಆರೋಗ್ಯವಂತನಾಗಿ ಇರೋದು. ಇಷ್ಟೇ ಅಲ್ಲ, ಇನ್ನೊಂದು, the best gift to your family is you being healthy. ನಿಮ್ಮ ಕುಟುಂಬಕ್ಕೆ ನೀವು ಕೊಡುವಂತಹ ಅತಿ ದೊಡ್ಡ ಕೊಡುಗೆ ಏನಪ್ಪ ಅಂದರೆ ನೀವು ಆರೋಗ್ಯವಂತನಾಗಿ ಇರುವಂತಹದ್ದು. ನೀವು ಕಾಯಿಲೆಯಿಂದ ನರಳ್ತಾ ಇದ್ದರೆ ಕುಟುಂಬಕ್ಕೆ ನೀವು ಭಾರವಾಗಿ ಇರ್ತೀರಾ. ನೀವು ಕುಟುಂಬಕ್ಕೆ ಸಪೋರ್ಟ್ ಮಾಡೋದು ಹಾಗಿರಲಿ, ನೀವೇ ಕುಟುಂಬದ ಮೇಲೆ ಭಾರವಾಗಿ ಇರ್ತೀರ. ನೀವು ರೋಗಿಯಾಗಿದ್ದರೆ, ನಿಮ್ಮ ಆರೋಗ್ಯ ಚೆನ್ನಾಗಿಲ್ಲದೆ ಇದ್ದರೆ ನೀವೇ ಕುಟುಂಬಕ್ಕೆ ಭಾರವಾಗ್ತೀರ. ಇದು ಎರಡನೇ ಕಾರಣ, ನೀವು ಯಾಕೆ ಉತ್ತಮ ಆರೋಗ್ಯವನ್ನು ಹೊಂದಿರಬೇಕು ಅಂತ. ಮೂರನೇದು, the best gift to your country. ನಿಮ್ಮ ದೇಶಕ್ಕೆ ನೀವು ಕೊಡುವಂತಹ ಅತಿ ಉತ್ತಮ ಕೊಡುಗೆ ಏನಪ್ಪ ಅಂದರೆ ನೀವು ಆರೋಗ್ಯವಂತನಾಗಿ ಇರುವಂತಹದ್ದು. ತುಂಬ ಮುಖ್ಯ ಇದು. ನಮ್ಮ ದೇಶ, ನಮ್ಮ ಸರ್ಕಾರ, ಅದೇ ರೀತಿ ಎಲ್ಲ ಸರ್ಕಾರಗಳು ಕೂಡ ನಮ್ಮ ಆರೋಗ್ಯದ ಮೇಲೆ ತುಂಬ ಹಣವನ್ನು ಖರ್ಚು ಮಾಡ್ತಾ ಇದೆ. ಯಾಕೆ? ಜನರು ತುಂಬ ರೋಗಗಳಿಂದ ನರಳ್ತಾ ಇದ್ದಾರೆ. ಸೊ ನಮ್ಮ ಬಜೆಟಲ್ಲಿ, ಗೌರ್ಮೆಂಟ್ ಬಜೆಟಲ್ಲಿ ಹೆಚ್ಚಿನ ಭಾಗ ಆರೋಗ್ಯಕ್ಕೆ ಹೋಗ್ತಾ ಇದೆ. ಯಾಕೆ? ಜನರು ಕಾಯಿಲೆಯಿಂದ ನರಳ್ತಾ ಇದ್ದಾರೆ. ಸೊ ನೀವು ಉತ್ತಮ ಆರೋಗ್ಯವನ್ನು ಹೊಂದಿದರೆ, ನೀವು ಆರೋಗ್ಯವಂತನಾಗಿದ್ದರೆ ನಿಮ್ಮ ಮೇಲೆ ಸರ್ಕಾರ ಅಷ್ಟು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಅಷ್ಟು ಉಳಿತಾಯ ಆಗತ್ತೆ. ಸೊ ನೂರು ಜನ ಆರೋಗ್ಯವಂತರಾಗಿ ಪರಿವರ್ತನೆ ಆದರೆ ಅಷ್ಟು ದುಡ್ಡು ಕಡಿಮೆ ಆಗತ್ತೆ ಸರ್ಕಾರಕ್ಕೆ ಖರ್ಚು ಮಾಡುವಂತಹದ್ದು. ಸಾವಿರ ಜನ ಆರೋಗ್ಯವಂತರಾಗಿದ್ದಾಗ ಅಷ್ಟು ದುಡ್ಡು ಖರ್ಚು ಮಾಡುವಂತಹದ್ದು ಸೇವ್ ಆಗತ್ತೆ, ಉಳಿತಾಯವಾಗತ್ತೆ ಸರ್ಕಾರಕ್ಕೆ. ಲಕ್ಷ ಜನ ಉತ್ತಮ ಆರೋಗ್ಯ ಹೊಂದರೆ ಅಷ್ಟು ಹಣ ಸೇವ್ ಆಗತ್ತೆ, ಉಳಿತಾಯವಾಗತ್ತೆ. ಈ ಉಳಿತಾಯವಾಗಿರುವಂತಹ ನಾವು ಹಣವನ್ನು ಬೇರೆ ನಾವು ವಿಷಯಗಳಿಗೆ ಖರ್ಚು ಮಾಡಬಹುದು. ಅಂದರೆ ದೇಶ ಉದ್ಧಾರ ಆಗಲಿಕ್ಕೆ ನಾವು ಇನ್ನೊಂದು ಕಡೆ ಈ ಹಣವನ್ನು ಖರ್ಚು ಮಾಡಬಹುದು. ಸೊ ಇದು ತುಂಬ ಮುಖ್ಯವಾಗಿರುವಂತಹದ್ದು. ಯಾಕೆ ನಾವು ಆರೋಗ್ಯವಂತನಾಗಿ ಇರಬೇಕು? ನಿಮ್ಮ ದೇಶಕ್ಕೆ ನೀವು ಕೊಡುವಂತಹ ಅತಿ ಉತ್ತಮ ಕೊಡುಗೆ ಏನು ಅಂದರೆ ನೀವು ಆರೋಗ್ಯವಂತನಾಗಿ ಇರೋದು. ನೀವು ಟ್ಯಾಕ್ಸ್ ಕಟ್ಟೋದು ಹಾಗಿರಲಿ, ಇನ್ಕಮ್ ಟ್ಯಾಕ್ಸ್ ಆಗ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ ಆಗ್ಬೋದು, ನಿಮ್ಮ ಮೂಲಕ ಹೋಗ್ತಾ ಇರುವಂತಹದ್ದು, ಅದೆಲ್ಲದಕ್ಕಿಂತ ಉತ್ತಮ ಕೊಡುಗೆ ಏನು? ನೀವು ಆರೋಗ್ಯವಂತನಾಗಿ ಇರೋದು. ಇಷ್ಟೇ ಅಲ್ಲ, the best gift to the whole world, ಇಡೀ ಪ್ರಪಂಚಕ್ಕೆ ನೀವು ಕೊಡುವಂತಹ ಅತಿ ಉತ್ತಮ ಕೊಡುಗೆ ಏನು ಅಂದರೆ ನೀವು ಆರೋಗ್ಯವಂತನಾಗಿ ಇರೋದು. ಸೊ ನೀವು ಯಾಕೆ ಆರೋಗ್ಯವಂತನಾಗಿರಬೇಕು ಅಂದರೆ ಇಷ್ಟು ಪರಿಣಾಮ ಇದೆ ನೀವು ಕಾಯಿಲೆಯಿಂದ ನರಳುತ್ತಾ ಇದ್ದರೆ. ಸೊ ನಿಮಗೆ ನೀವೇ ಕೊಡುವಂತಹ ಕೊಡುಗೆ, ಕುಟುಂಬಕ್ಕೆ ಕೊಡುವಂತಹ ಕೊಡುಗೆ, ದೇಶಕ್ಕೆ ಕೊಡುವಂತಹ ಕೊಡುಗೆ, ಪ್ರಪಂಚಕ್ಕೆ ಕೊಡುವಂತಹ ಕೊಡುಗೆ ಇದು ನೀವು ಆರೋಗ್ಯವಂತನಾಗಿ ಇರುವಂತಹದ್ದು. A sick person is a burden on all the above. ರೋಗಿ ಈ ನಾಲ್ಕರ ಮೇಲೂ ಕೂಡ ಭಾರವಾಗಿ ಇರ್ತಾನೆ. ನೀವು ಕಾಯಿಲೆಯಿಂದ ನರಳ್ತಾ ಇದ್ದರೆ ನೀವು ಎಲ್ಲದರ ಮೇಲೂ ಬರ್ಡನ್ ಆಗ್ತೀರಾ. ಕಾಯಿಲೆಯಿಂದ ಇರುವಂತಹ ಹಕ್ಕು ನಮಗೆ ಇಲ್ಲ. ಆರೋಗ್ಯದಿಂದ ಇರುವಂತಹ ಜವಾಬ್ದಾರಿ ನಿಮಗೆ ಇದೆ. You have no right to be a sick person. You have every responsibility to be healthy. ತುಂಬ ತುಂಬ ಮುಖ್ಯವಾಗಿರುವಂತಹ ವಿಷಯ ಇದು. ಈ ಪ್ರಪಂಚದಲ್ಲಿ ಭೂಮಿ ಮೇಲೆ ಹುಟ್ಟಿರುವಂತಹ ನೀವು ಆರೋಗ್ಯವಂತನಾಗಿರುವಂತಹ ಜವಾಬ್ದಾರಿ ನಿಮಗಿದೆ. ನೀವು ಹೇಳಂಗಿಲ್ಲ ನನ್ನಿಷ್ಟ ಇದು, ನಾನು ಹೇಗಾದರೂ ಇರ್ತೀನಿ ಅಂತ. ಆ ಅಧಿಕಾರ ನಮಗೆ ಇಲ್ಲ. ಕಾಯಿಲೆಯಿಂದ ಇರುವಂತಹ ಹಕ್ಕು ನನಗಿದೆ ಅನ್ನುವಂತಹದ್ದು ಇಲ್ಲ. ನಿಮಗೆ ಗೊತ್ತಿಲ್ಲದೆ ಇರಬಹುದು ಈ ವಿಚಾರ, ನಿಮಗೆ ಗೊತ್ತಿಲ್ಲದೆ ಕಾಯಿಲೆಗಳು ಬಂದಿರಬಹುದು, ಅದು ಬೇರೆ ವಿಚಾರ. ಆದರೆ ನಮಗೆ ಜವಾಬ್ದಾರಿ ಇದೆ, ನಾನು ಆರೋಗ್ಯದಿಂದ ಇರಬೇಕು ಅನ್ನುವಂತಹದ್ದು. ಸೊ ನಮ್ಮೆಲ್ಲರ ಮೊದಲನೇ ಜವಾಬ್ದಾರಿ ಈ ಪ್ರಪಂಚದ ಮೇಲೆ ಏನು ಅಂದರೆ ನಾನು ಆರೋಗ್ಯವಂತನಾಗಿ ಇರುವಂತಹದ್ದು ನನ್ನ ಮೊದಲನೇ ಜವಾಬ್ದಾರಿ.